ಫ್ರೆಂಡ್ಸ್, ಇಲ್ಲಿ ಒಂದು ಫೋಟೋ ಬರ್ತಾ ಇದೆ, ತೋರಿಸ್ತೀನಿ ಆ ಫೋಟೋ ಏನು ಅನ್ನೋದು. ಈ ಥರ ಯಾರೂ ಮಾಡ್ಕೋಬೇಡಿ, ಆನ್ಲೈನ್ ಪರ್ಚೇಸಿಂಗ್ ಮಾಡ್ತೀರಲ್ಲ, ಈ ಥರ ಮಾಡಬೇಡಿ. ಇವ್ರ ಪೇಜಿಂದ ನಾವು ಒಂದು ಒಂದು ಐದಾರು ಜನ ಮೋಸ ಹೋಗಿದ್ದೀವಿ. ಇವ್ರ ಪೇಜಲ್ಲಿ ಸೀರೆ ತರಿಸ್ಬೇಕು ಅಂತ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸೀರೆ ಅಂತಂದು ಹೇಳ್ಬಿಟ್ಟು ಈ ಬುಕ್ ಮಾಡಿದ್ವಿ ಬುಕ್ ಮಾಡಿದ್ವಿ ಬುಕ್ ಮಾಡಿ ಮೋಸ ಹೋಗ್ಬಿಟ್ವಿ. ಅವರು ಮೆಸೇಜ್ ಮಾಡ್ತಾರಷ್ಟೇ, ನಾವು ಆನ್ಲೈನಲ್ಲಿ ಪೇ ಮಾಡಬೇಕು. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, ಬುಕ್ ಆಗಿದೆ ಇಲ್ಲ ಅಂತ. ಬುಕ್ಕಾಗಿ ಮೂರು ನಾಲ್ಕು ದಿನಕ್ಕೆ ನಾವು ನಿಮಗೆ ಡೆಲಿವರಿ ಮಾಡಿಕೊಡ್ತೀವಿ, ಅಡ್ರೆಸ್ ಕೊಡಿ ಅಂತಂದು ಹೇಳ್ಬಿಟ್ಟು, ಇನ್ನೊಂದು ಚಾರ್ಜಸ್ ಫ್ರೀ. ಅದು ನಾವು ಬುಕ್ಕ ಬುಕ್ ಮಾಡಿ ಅಮೌಂಟೆಲ್ಲ ಸೆಟ್ಲ್ ಮಾಡಿದ್ಮೇಲೆ ಹೇಳ್ತಾರೆ, ಚಾರ್ಜಸ್ ನೀವೇ ಕೊಡಬೇಕು, ಡೆಲಿವರಿ ಚಾರ್ಜಸ್ಸು ಅಂತ. ಅಂದರೆ ಫಸ್ಟಿಗೆ ಅದೇನು ಹೇಳಲ್ಲ, ಇಷ್ಟು ಸೀರೆ ಬೆಲೆ ಇಷ್ಟು, ಇಷ್ಟು ಹಾಕಿ ಅಂತಂದಷ್ಟು ಹೇಳ್ತಾರೆ. ಆಮೇಲೆ ಡೆಲಿವರಿ ಚಾರ್ಜಸ್ ತಗೊಳ್ಳಿ, ಇಲ್ಲ ಇನ್ನೊಂದು ಸೀರೆ ತೊಗೊಂಡ್ರೆ, ಎರಡು ಎರಡು ತೊಗೊಂಡ್ರೆ ಡೆಲಿವರಿ ಚಾರ್ಜ್ ಇರಲ್ಲ ಅಂತ ಹೇಳ್ತಾರೆ. ನಾವು ಹೆಂಗಿದ್ರು ಡೆಲಿವರಿ ಚಾರ್ಜ್ ಕೊಡೋ ಬದಲು ಇನ್ನೊಂದು ಸೀರೆ ಬರುತ್ತಂತ ಇನ್ನೊಂದು ಸೀರೆ ಬುಕ್ ಮಾಡಿದರೆ ಅವ್ರು ಹೆಂಗೆ ಮಾಡ್ತಾರೆ ಅಂದರೆ, ನಾವು ಎಷ್ಟು ಬುಕ್ ಮಾಡಿರ್ತೀವೋ, ಇವಾಗ ಎರಡು ಸೀರೆ ಅಮೌಂಟ್ ಹಾಕಿರ್ತೀವೋ ಅಷ್ಟು ಇನ್ನೂ ಒಂದು ಸರಿ ಹಾಕ್ರಿ ಅಂತಾರೆ. ಅಷ್ಟು ಇನ್ನೊಂದು ಸರಿ ಹಾಕಿದರೆ ಅಲ್ಲಿ ಬುಕ್ ಆಗುತ್ತೆ ಅಂತ ಇನ್ನೊಂದು ಮೆಸೇಜ್ ಕಳಿಸ್ತಾರೆ. ಎರಡು ಪೇ ಮಾಡಿ ಬಿಟ್ಟಿರ್ತೀವಿ ಎರಡು ಸೀರೆದು, ಆಮೇಲೆ ಇನ್ನೊಂದು ಸರಿ ಮೆಸೇಜ್ ಹಾಕ್ತಾರೆ. ಅದೆರಡು ಅದ್ರ ಎರಡು ಅಮೌಂಟ್ ಇವಾಗ ಇನ್ನೂರು ರೂಪಾಯಿದೊಂದು ಮುನ್ನೂರು ರೂಪಾಯಿದೊಂದು ಸೀರೆ ತೊಗೊಂಡಿರ್ತೀವಿ ಅಂದ್ಕೊಳ್ಳಿ. ಇನ್ನೂರು ರೂಪಾಯಿದು ಬರಬೇಕಂದ್ರೆ ಇಲ್ಲ ಇನ್ನೂರು ರೂಪಾಯಿ ದುಡ್ಡು ಕೊಡಿ, ಇಲ್ಲಾಂದರೆ ಮುನ್ನೂರು ರೂಪಾಯಿ ಸೀರೆ ತೊಗೊಳ್ಳಿ ಅಂತಂದು ಹೇಳ್ತೀವಿ. ನಾವು ಇನ್ನೇನು ನೂರು ರೂಪಾಯಿ ಅಂತ ಇನ್ನೊಂದು ಸೀರೆ ಬುಕ್ ಮಾಡ್ತೀವಿ ಅಂದ್ಕೊಳ್ಳಿ. ಅಲ್ಲಿಗೆ ಐನೂರು ರೂಪಾಯಿ ಆಯಿತು. ಎಲ್ಲ ಪೇಮೆಂಟೆಲ್ಲ ಓಕೆ ಆದಮೇಲೆ ಅವ್ರು ಮೆಸೇಜ್ ಹಾಕ್ತಾರೆ, ನೀವು ಇನ್ನೊಂದು ಸರಿ ಐನೂರು ರೂಪಾಯಿ ಪೇ ಮಾಡಿ, ಆವಾಗ ನಿಮಗೆ ಸೀರೆ ಕಳಿಸ್ತೀವಿ ಅಂತ. ಅಂದರೆ ಮತ್ತೆ ಐನೂರು ರೂಪಾಯಿ ಹಾಕಬೇಕು, ಐನೂರು ರೂಪಾಯಿ ಏನು ಹಾಕಿದ್ವೋ ಮತ್ತೆ ಹಾಕಬೇಕಂತೆ. ಆ ಥರ ಮಾಡಿ ಮೋಸ ಮಾಡಿದರು ಇವರು. ನಾನು ಒಂದು ಸೀರೆ ಬುಕ್ ಮಾಡಿ ಮೋಸ ಹೋದೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲೇ ವಿಚಾರಿಸಿದಾಗ ನಮ್ಮ ಮನೆ ಹತ್ರನೇ ಇಬ್ಬರು ಮೂವರು ಹಾಗೆ ಮೋಸ ಹೋಗಿದ್ದಾರೆ. ಅವರು ಹೇಳಿದ್ದಷ್ಟೇ, ಅವ್ರು ಬಂದು ನನಗೆ ಹೇಳಿ ಹಿಂಗೆ ಹಾಕಿ ತಿಳಿಸು ಅಂತಂದು ನನಗೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದಷ್ಟೇ. ಆ ಫೋಟೋ ತೋರಿಸ್ತೀನಿ ಮೇಲ್ಗಡೆ. ಈ ಪೇಜಲ್ಲಿ ಯಾರೂ ತರ್ಸೋಕೆ ಹೋಗ್ಬೇಡ್ರಿ, ಫುಲ್ಲು ಮೋಸ. ಡೈಲಿ ಮೆಸೇಜ್ ಮಾಡ್ತಾ ಇರ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ. ಆ ಲ್ಯಾಂಗ್ವೇಜೇ ಒಂಥರ, ನಮ್ಮ ಥರ ಕನ್ನಡ ಅಲ್ಲ, ಅದೊಂಥರ ಕನ್ನಡ. ನಾ ಅಂದರೆ ವರ್ಡು ಯೂಸ್ ಮಾಡೋದು ಒಂಥರ ಡಿಫ್ರೆಂಟಾಗಿರುತ್ತೆ. ಆ ಸ್ಕ್ರೀನ್ ಮೇಲೆ ಹಾಕ್ತೀನಿ ಅವ್ರ ಫೋಟೋ ಏನು ಅನ್ನೋದು ನಿಮಗೆ. ತಮ್ಲೇನಲ್ಲೂ ಆ ಫೋಟೋ ಹಾಕ್ತೀನಿ. ಅವ್ರ ಪೇಜಲ್ಲಿ ಯಾರೂ ತರಿಸ್ಬೇಡಿ. ಸೀರೆ ಕಲೆಕ್ಷನ್ ಏನೋ ಅಂತ ಇದೆ ಇನ್ಸ್ಟಾಗ್ರಾಮ್ ಪೇಜಿಂದ, ಆ ಪೇಜಲ್ಲಿ ಯಾರೂ ತರ್ಸೋಕೆ ಹೋಗ್ಬೇಡಿ. ಇತ್ತೀಚೆಗೆ ಡ್ರೆಸ್ಸು ಬಿಟ್ಟಿದ್ದಾರೆ, ಆ ಡ್ರೆಸ್ಸುಗಳು ತರಿಸ್ಬೇಡಿ, ತುಂಬ ಫೇಕು, ತುಂಬಾ ಫೇಕು. ನಾನು ನೋಡಿದ್ದೀನಿ, ಒಂದು ಸೀರೆ ಬುಕ್ ಮಾಡಿ ನಾನು ಮೋಸ ಹೋಗಿದ್ದೀನಿ. ನಾನು ಮೋಸ ಹೋಗಿದ್ದು ನೀವು ಮೋಸ ಹೋಗಬೇಡಿ, ಆ ಪೇಜಲ್ಲಿ ತರಿಸ್ಬೇಡಿ ಅಂತಂದೇಳಿ ಸ್ಕ್ರೀನ್ ಹಾಕಿರ್ತೀನಿ ಲಾಸ್ಟಿಗೆ.
ಯಾವುದೇ ಆಗಲಿ ನಾವು ಅಂಗಡೀಲಿ ತೊಗೊಳೋಕ್ಕೂ ಇವಾಗ ಆನ್ಲೈನ್ ಪರ್ಚೇಸಿಂಗ್ ಎಲ್ಲರೂ ಹಂಗೆ ಇರೋಲ್ಲ, ತುಂಬ ಸೆಕ್ಯೂರಿಟಿ ಇರಬೇಕು. ತುಂಬ ತುಂಬ ಇನ್ವೆಸ್ಟ್ ಮಾಡಬಾರ್ದು. ಫಸ್ಟಿಗೆ ನಾನು ಮುನ್ನೂರು ರೂಪಾಯಿ ಅಷ್ಟೇ ಇನ್ವೆಸ್ಟ್ ಮಾಡಿದ್ದು ನೋಡೋಣ ಅಂತ. ಅದು ಮಾಡಿದಾಗ ಬಂದಿಲ್ಲ ಅಂತ ನಾನು ಸುಮ್ಮನಾಗಿ ಆಮೇಲೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹೆಣ್ಮಕ್ಳು ಆಚೆ ನೀರು ಹಾಕೋಕೆ ಹೋದಾಗ ಅವರು ಹಂಗೆ ಹಿಂಗೆ ಮಾತಾಡ್ತಾ ಅವಾಗ ಗೊತ್ತಾಯಿತು ಅವರು ಬುಕ್ ಮಾಡಿ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಕಳ್ಕೊಂಡಿದ್ದಾರಂತೆ. ಫಸ್ಟಿಗೆ ಆರುನೂರು ರೂಪಾಯಿ ಏನೋ ಸೀರೆ, ಒಂದು ಸೀರೆಗೆ ಅಂದರೆ ಶಾಪಲ್ಲಿ ಆ ಸೀರೆ ಕೇಳಿದರೆ ಏನಿಲ್ಲ ಅಂದರೂ ಎರಡು ಸಾವಿರ ಕೇಳ್ತಾರೆ, ಆರುನೂರು ರೂಪಾಯಿ ಕೊಡ್ತೀವಿ ಅಂತಂದು ಹೇಳಿದ್ರಂತೆ. ಆರುನೂರು ರೂಪಾಯಿ ಬುಕ್ ಮಾಡಿದ್ದಾರೆ. ತಿರ್ಗಾ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಡೆಲಿವರಿ ಚಾರ್ಜ್ ಕೇಳಿದ್ದಾರೆ ಅಯಕ್ಕಾಗೆ. ಅದ್ರ ಬದಲು ಇನ್ನೊಂದು ಸೀರೆ ಬುಕ್ ಮಾಡೋಣ ಅಂತ ಇನ್ನೊಂದು ಅದೇ ಕಲರ್ ಡಿಫ್ರೆಂಟ್ ಇರೋದು ಬುಕ್ ಮಾಡಿದ್ದಾರೆ. ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಆಯಿತು. ಆಮೇಲೆ ಇನ್ನೂ ಸಾವಿರದ ಇನ್ನೂರು ಹಾಕಿ ಅಂತಂದು ಮೆಸೇಜ್ ಮಾಡಿದ್ರು. ನನಗೂ ಯಾವ ಥರ ಆಯಿತಾ ಅದೇ ಥರ ಅವ್ರಿಗೂ ಮಾಡಿದ್ರಂತೆ. ಹಂಗೆ ನನಗೆ ಗೊತ್ತಿರೋ ಪ್ರಕಾರನೇ ಇಲ್ಲಿ ಇಬ್ಬರು ಮೂವರಿಗಾಗಿದೆ. ನಿಮಗೂ ಅದೇ ಪರಿಸ್ಥಿತಿ ಬರೋದು ಬೇಡ ಅಂತ ವಿಡಿಯೋ ಮಾಡ್ತಾ ಇರೋದು. ನೋಡ್ಕೊಳ್ಳಿ, ಅದು ತುಂಬ ಫೇಕು, ಮಾಡೋಕ್ಕೆ ಹೋಗಬೇಡಿ, ಯಾರೂ ತೊಗೊಳಕ್ಕೆ ಹೋಗಬೇಡಿ. ತುಂಬಾ ಮೋಸ ಇವಾಗ ಆನ್ಲೈನ್ ಪರ್ಚೇಸಿಂಗ್ ಅನ್ನೋದು. ಅಂದರೆ ಸೆಕ್ಯೂರಾಗಿ ಒಂದು ಪೇಜ್ಗಳು ಇರ್ತವೆ, ಅಂಥದ್ರಲ್ಲಿ ಮಾತ್ರ ತಗೋಬೇಕು. ನಾನು ಯಾವತ್ತೂ ನನ್ನ ಲೈಫಲ್ಲೇ ಮೋಸ ಹೋಗಿರಲಿಲ್ಲ ಈ ಥರ. ಈ ಪೇಜಿಂದ ಮೋಸ ಹೋಗ್ಬಿಟ್ಟೆ. ಅವರೆಲ್ಲ ತಗೊಂಡಿದ್ದಾರೆ ಅಂತಂದು ಹೇಳ್ಬಿಟ್ಟು ನಾನು ತಗೊಂಡೆ. ಅವರು ಅವ್ರಿಗೆ ಬಂತ ಸೀರೆ ಇಲ್ಲ ಅನ್ನೋದು ವಿಚಾರ್ಸೋಕೆ ಹೋಗಿಲ್ಲ, ಅವ್ರು ತಗೊಂಡಿದ್ದಾರೆ, ನಾನು ತಗೊಂಡ್ಬಿಟ್ಟೆ. ನಾನು ಯಾವಾಗ ಅದು ಸೀರೆ ಡೆಲಿವರಿ ಆಗಲಿಲ್ವೋ ಅವಾಗ ಹೋದಾಗ ನೀವು ತೊಗೊಂಡ್ರಲ್ಲ, ನಾನು ಬುಕ್ ಮಾಡಿದೆ, ಹಿಂಗೆ ಬರಲಿಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ದಷ್ಟೇ, ನಮಗೂ ಬಂದಿಲ್ಲ. ಅಂದರೆ ಅವ್ರಿಗೆ ಇವತ್ತು ಬರಬೇಕು ಅನ್ನೋವಾಗ ನಾನು ಕೇಳಿದ್ದು, ಚೆನ್ನಾಗೈತೆ ಅಂತ ನಾನು ಬಂದು ಬುಕ್ ಮಾಡಿದ್ದು, ಅವ್ರಿಗೆ ಬಂದಿರಲಿಲ್ಲ ಅಂತ ಮತ್ತು ನನಗೂ ಬಂದಿಲ್ಲ. ಅದಕ್ಕೆ ನೀವು ಇಂಥ ಮೋಸ ಹೋಗಬೇಡ್ರಿ ಅಂತಂದೇಳಿ ಫೋಟೋ ಹಾಕಿ ಹಾಕಿರ್ತೀನಿ ಲಾಸ್ಟ್ವರೆಗೂ ನೋಡಿ. ಅದು ನೋಡಿ ಇವಾಗ ಕಂಟಿನ್ಯೂ ಆಗುತ್ತೆ ಅವ್ರ ಫೋಟೋಗಳು. ಇವು ಇವ್ರದ್ದೇ ನೋಡಿ, ಈ ಪೇಜಲ್ಲಿ ತರ್ಸೋಕೆ ಹೋಗ್ಬೇಡಿ. ಸ್ಯಾರಿ ಕಲೆಕ್ಷನ್ ಅಂತಿದೆ ಇವ್ರ ಪೇಜು. ಇವ್ರ ಫೋಟೋ ಬರುತ್ತಲ್ಲ, ಬೇರೆ ಬೇರೆ ಪೇಜಿಂದ ಇವರು ಬಿಡ್ತಾ ಇದ್ದಾರೆ ಈ ಥರ ಸ್ಯಾರಿಗಳನ್ನೆಲ್ಲ. ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ಇವ್ರ ಪೇಜಿಂದ ಯಾರೂ ತರ್ಸೋಕೆ ಹೋಗ್ಬೇಡಿ. ಫುಲ್ಲು ಮೋಸ ಇವ್ರದ್ದು, ಫೇಕ್ ಇಂಥನೇ ಫೇಕ್ ಅಂತಲೇ ಹೇಳ್ಬೋದು. ಇದು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಸೀರೆ ಅಂತಂದು ಹೇಳ್ಬಿಟ್ಟು ಬುಕ್ ಮಾಡೋ ಥರ ಮಾಡಿಬಿಟ್ಟು ಆಮೇಲೆ ಅಮೌಂಟು ಬರೋಲ್ಲ, ಸೀರೆನೂ ಬರೋಲ್ಲ, ಆ ಥರ ಮಾಡ್ತಾರೆ. ಆದ್ದರಿಂದ ಯಾರೂ ಬುಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ಹೋಗಿರೋ ಮೋಸನ ನೀವು ಹೋಗ್ಬೇಡಿ ಅಂತ ನಾನು ಈ ಈ ಫೋಟೋ ಹಾಕ್ತಾ ಇರೋದು. ಆದ್ದರಿಂದ ಇವ್ರ ಪೇಜಲ್ಲಿ ಇವಾಗ ಫೋನ್ ಯಾವುದು ವಾಟ್ಸಪ್ ನಂಬರ್ ಇರುತ್ತೋ ಅದರಲ್ಲಿ ವಾಟ್ಸಪ್ ಅಷ್ಟೇ ಮೆಸೇಜ್ ಮಾಡಬಹುದು. ಆ ನಂಬರ್ಗೆ ನಾವು ಫೋನ್ ಮಾಡಿದರೆ ಫೋನ್ ಕನೆಕ್ಟ್ ಆಗೋಲ್ಲ, ಆ ಥರ ಮಾಡ್ಕೊಂಡಿರ್ತಾರೆ ಸಿಸ್ಟಮಲ್ಲಿ. ಆದ್ದರಿಂದ ಯಾರೂ ಮೋಸ ಹೋಗಬೇಡಿ. ಇವ್ರ ಪೇಜಿಂದ ಡ್ರೆಸ್ಸು ಅಥವಾ ಸೀರೆಗಳು, ಹೆಣ್ಮಕ್ಳಿಗೆ ಸೀರೆ ಡ್ರೆಸ್ಸು ಅದ್ರ ಮೇಲಿನ ಆಸೆ ಜಾಸ್ತಿ ಅಲ್ಲ, ಅವ್ರು ಅದೇ ಅಡ್ವಾಂಟೇಜಾಗಿ ತಗೊಂಡು ಫೇಕ್ ಇದು ಮಾಡ್ತಾಯಿದ್ದಾರೆ. ಪ್ಲೀಸ್ ಯಾರೂ ತರ್ಸೋಕ್ಕೆ ಹೋಗಬೇಡಿ.
ತುಂಬ ಫೇಕು ಇವರು, ಇದೆಲ್ಲ ಫೇಕು, ಸುಮ್ಮನೆ ವೀಡಿಯೋ ಮಾಡಿಬಿಡ್ತಾರೆ. ಆಮೇಲೆ ಅಮೌಂಟು ಸೆಂಡ್ ಆದಮೇಲೆ ರೆಸ್ಪಾನ್ಸೇ ಮಾಡೋಲ್ಲ, ಆ ಥರ ಮಾಡ್ತಾರೆ. ಈ ಸೀರೆ ನಾನು ಬುಕ್ ಮಾಡಿದ್ದು ಅಂದರೆ ಆದ್ದರಿಂದ ನಾನು ಬುಕ್ ಮಾಡಿರೋ ಸೀರೆ ಇದು ಕಳಿಸೇ ಇಲ್ಲ. ಮತ್ತು ಇನ್ನೊಂದು ಸೀರೆನ ಬುಕ್ ಮಾಡಿದ್ದೆ, ಎರಡು ಸೀರೆನೂ ಕಳಿಸಿಲ್ಲ. ಇವ್ರು ತುಂಬಾ ಮೋಸ, ಯಾರೂ ತೊಗೋಬೇಡಿ ಅಂತಂದು ಹೇಳ್ತಾ ಹೇಳ್ತೀನಿ ಮುಂದೆ. ನೋಡ್ಕೊ ಬಂದ್ರಲ್ಲ, ಈ ಅಕ್ಕನೇ ಬುಕ್ ಆಗಿದೆ ಅಂತಂದು ಮೆಸೇಜು ಹಾಕಿ ಎಲ್ಲ ಹಾಕಿ ಕೊನೆಗೂ ನಮಗೆ ಮೋಸ ಮಾಡಿದರು. ಬುಕ್ ಆಗಿದೆ, ಇನ್ನೊಂದು ಸರಿ ಬುಕ್ ಮಾ ಕನ್ಫರ್ಮ್ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಮೋಸ ಮಾಡಿದರು. ನೀವು ಈ ಥರ ಮೋಸ ಹೋಗಬೇಡಿ ಅಂತಂದು ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching. Next blog ಮುಖಾಂತರ ಸಿಗೋಣ. ಬಾಯ್.